ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಮೇ 1ನೇ ತಾರೀಕು 2024ನೇ ದಿನ ಮಧ್ಯಾಹ್ನ 1:50 ಗುರುವು ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಗೆ ಸಂಚಾರ ಮಾಡ್ತಾನೆ. ಈ ಸ್ಥಾನ ಬದಲಾವಣೆಯಿಂದ ಏನೇನು ಗೋಚಾರ ಫಲಗಳು ಲಭಿಸುತ್ತವೆ ಅನ್ನೋದನ್ನು ಹೇಳ್ತಾ ಬಂದಿದ್ದೇನೆ ಹಿಂದಿನ ವಿಡಿಯೋಗಳಲ್ಲಿ. ಹಾಗೆಯೇ ಇವತ್ತಿನ ದಿನ ತುಲಾ ರಾಶಿ ಹಾಗೂ ವೃಶ್ಚಿಕ ರಾಶಿಯವರ ಗುರು ಸಂಚಾರ ಗೋಚಾರ ಫಲ ಹಾಗೂ ಮೇ ತಿಂಗಳ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೇನೆ. ತುಲಾ ರಾಶಿಯವರಿಗೆ ಗುರುವಿನ ಸಂಚಾರದಿಂದ ಲಕ್ಷ್ಮೀನಾರಾಯಣ ಯೋಗ ಬರ್ತಾ ಇದೆ. ಆದರೆ ಅದೇ ಕಾಲಕ್ಕೆ ಸರಿಯಾಗಿ ಅನಿಷ್ಟವನ್ನು ತರ್ತಕ್ಕಂಥದ್ದು ಬಹಳಷ್ಟು ಇದೆ. ಗುರುವಿನ ಸಂಚಾರದಿಂದ ತುಲಾರಾಶಿಯವರಿಗೆ ಒಳಿತಂತೂ ಆಗೋದೇ ಇಲ್ಲ. ಇನ್ನೆಲ್ಲಾದರೂ ನಿಮಗೆ ದಶಾಭುಕ್ತಿಯಲ್ಲಿ ಅತಿ ಉತ್ತಮ ಕಾಲ ನಡೀತಾ ಇದ್ದರೆ, ದಶಾಭುಕ್ತಿ ನಡೀತಾ ಇದ್ದರೆ ಸಾಕಷ್ಟು ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗಬಹುದು. ಬಿಟ್ಟರೆ ಉತ್ತಮ ಕಾಲ ಅಂತೂ ಈ ಗುರುವು ನಿಮಗೆ ತಂದು ಕೊಡ್ತಾ ಇಲ್ಲ. ಬಹಳ ಎಚ್ಚರವಾಗಿ ಇರಬೇಕು. ಸದಾ ಕಾಲ ಅನಾರೋಗ್ಯಕ್ಕೆ ನೀವು ಒಳಗಾಗ್ತೀರಾ. ಅದರಲ್ಲೂ ಸಹ ಶಿರದ ಭಾಗಕ್ಕೆ ಏನಾದರೂ ತೊಂದರೆ ಆಗುವುದು ಖಚಿತ. ಬಹಳ ಎಚ್ಚರದಿಂದ ಇರಬೇಕು. ಕೆಲಸ ಕಾರ್ಯ ಮಾಡೋತ್ತಿಗಾಗಲಿ, ಓಡಾಡೋತ್ತಿಗಾಗಲಿ, ಪ್ರಯಾಣ ಸಮಯದಲ್ಲಾಗಲಿ, ಎಲ್ಲ ಸಮಯದಲ್ಲಿಯೂ ಸಹ ಅತಿ ಎಚ್ಚರದಿಂದ ಜಾಗರೂಕತೆಯಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಇದನ್ನು ಹೆದರ್ಸ್ಲಿಕ್ಕಾಗಿ ಹೇಳ್ತಾ ಇಲ್ಲ, ಎಚ್ಚರದಿಂದಿರಿ ಅಂತೇಳಿ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಸಂಸಾರದಲ್ಲಿ ಒಂದು ಸ್ವಲ್ಪನೂ ನೆಮ್ಮದಿ ಇರೋದಿಲ್ಲ, ಸದಾ ಕಿರಿಕಿರಿ ಇರುತ್ತೆ, ಸೌಖ್ಯನೇ ಇರೋದಿಲ್ಲ. ವಿನಾಕಾರಣ ಅಪವಾದಗಳನ್ನು ನೀವು ಕೇಳ್ತಾನೇ ಇರ್ತೀರ. ಏನೂ ತಪ್ಪು ಮಾಡದೆ ಆ ತಪ್ಪಿಗೆ ಬಾಧ್ಯತೆಯನ್ನು ನೀವು ತಗೊಳ್ಬೇಕಾಗುತ್ತೆ. ಸಾರ್ವಜನಿಕ ರಂಗದಲ್ಲಿರ್ತಕ್ಕಂತಹ ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇನ್ನಿತರರು ಯಾವಾಗಲೂ ಸಹ ನಿಷ್ಠರಾಗಿರುವಂತಹವರಿಗೆ ಅತೀ ಕಷ್ಟವಾದಂತಹ ಕಾಲ ಇದು. ಭ್ರಷ್ಟರ ಪಟ್ಟಿಯನ್ನು ನಿಮಗೆ ಕಟ್ತಕ್ಕಂತಹ, ಷಡ್ಯಂತ್ರ ಮಾಡ್ತಕ್ಕಂತಹ ಎಲ್ಲ ರೀತಿಯ ಪ್ರಯತ್ನಗಳು ನಡೀತವೆ. ಬಹಳ ಎಚ್ಚರ, ಬಹಳ ಎಚ್ಚರ. ಇದು ಕೇವಲ ಗುರು ಗೋಚಾರ ಫಲ ಆಗಿದ್ರೂ ಸಹ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ದಶಾಭುಕ್ತಿಗಳಲ್ಲಿ ನಿಮಗೆ ಉತ್ತಮವಾದದ್ದು ಇದ್ದರೆ ಇದರ ಪರಿಣಾಮಗಳು ಸ್ವಲ್ಪ ಕಡಿಮೆನೇ ಆಗಬಹುದು. ಹೆದರುವ ಅವಶ್ಯಕತೆ ಇಲ್ಲ. ಇನ್ನು ಮೇ ತಿಂಗಳ ಭವಿಷ್ಯವನ್ನು ನೋಡೋದಾದರೆ ತುಲಾರಾಶಿಯವರಿಗೆ ಖರ್ಚು ವೆಚ್ಚದಲ್ಲಿ ಬಹಳ ಹಿಡಿತ ಇಟ್ಕೊಳ್ಬೇಕು. ವಿದ್ಯಾರ್ಥಿಗಳಂತೂ ಸಾಕಷ್ಟು ಶ್ರಮವಹಿಸಿ ಓದಿದರೆ ಮಾತ್ರ ಅವರಿಗೆ ಪ್ರಗತಿ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಆರೋಗ್ಯ ಸಾಧಾರಣವಾಗಿ ಇರುತ್ತೆ. ಆರೋಗ್ಯದ ಕಡೆ ಅತಿಯಾದ ಎಚ್ಚರವನ್ನು ನೀವು ಹೊಂದಿರಲೇಬೇಕಾಗುತ್ತೆ.
ಹಾಗೆಯೇ ಕುಟುಂಬದಲ್ಲಿ ಜಗಳ ಕದನ ಇದ್ದರೂ ಸಹ ಸಂತೃಪ್ತಿ ಇರುತ್ತೆ. ಮುಖ್ಯವಾಗಿ ಮುಂಬರುವ 1 ವರ್ಷಗಳ ಕಾಲ ತುಲಾರಾಶಿಯವರು ಮಾನ ಪ್ರಾಣಗಳ ಬಗ್ಗೆ ಬಹಳ ಎಚ್ಚರಿಕೆಯನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಆದ್ದರಿಂದ ಏನು ಪರಿಹಾರವನ್ನು ಮಾಡಬಹುದು ಅಂತ ಹೇಳಿದರೆ, ಲಲಿತಾ ನಾಮವನ್ನು ನೀವು ನಿರಂತರವಾಗಿ ಪಠಿಸ್ತಾ ಇರಬೇಕು. ಲಲಿತಾ ಸಹಸ್ರನಾಮವನ್ನು ಮನೆಯಲ್ಲಿ ನಿರಂತರವಾಗಿ ಗೋಧೂಳಿ ಸಮಯದಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಪಠಣೆಯನ್ನು ಮಾಡಬೇಕು. ಹೀಗೆ ಮಾಡಿದರೆ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಲಲಿತಾ ಹೋಮದಲ್ಲಿ ನೀವು ಭಾಗಿಯಾಗಬೇಕು. ಸಾಧ್ಯವಾದರೆ ನೀವೇ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಮಠಾಧಿಪತಿಗಳು ಇನ್ನು ದೇವಸ್ಥಾನಗಳಲ್ಲಿ ಎಲ್ಲ ಕಡೆಯಲ್ಲೂ ಸಹ ಲಲಿತಾ ಹೋಮಗಳನ್ನು ಆಗಾಗ ಮಾಡ್ತಾ ಇರ್ತಾರೆ. ಇಂತಹ ವಿಷಯಗಳು ತಿಳಿದು ಬಂದರೆ ನೀವು ಸಹ ಅದರಲ್ಲಿ ಭಾಗಿಯಾಗಿ ಪ್ರಸಾದವನ್ನು ಸ್ವೀಕರಿಸಿ ಹಾಗೂ ಲಲಿತಾನಾಮ ಸಹಸ್ರನಾಮ ಪಠಣೆಯನ್ನು ಮಾತ್ರ ಮರಿಬೇಡಿ. ಮೇ 1ನೇ ತಾರೀಕು ಮಧ್ಯಾಹ್ನ 1:50 ಆಚೆಗೆ ವೃಶ್ಚಿಕ ರಾಶಿಯವರ ಗುರುಸಂಚಾರ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೇನೆ ಮೇ ತಿಂಗಳ ಭವಿಷ್ಯವನ್ನು ಸಹ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಕ್ಕಂತಹ ಕಾಲ. ಅದರಿಂದ ಅವರು ಸಾಕಷ್ಟು ತೊಂದರೆಗಳನ್ನು, ಸಂಕಷ್ಟಗಳನ್ನು ಇದುವರೆಗೆ ಅನುಭವಿಸಿದ್ದಾರೆ. ಆದರೆ ಮೇ 1ನೇ ತಾರೀಕು 2024ರಿಂದ ಗುರು ತನ್ನ ಸ್ಥಾನಪಲ್ಲಟ ಮಾಡ್ತಾ ಇರೋದ್ರಿಂದ ಗುರುವಿನ ಸ್ಥಾನದಿಂದ 7ನೇ ಮನೆಯಲ್ಲಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಈ ಉನ್ನತವಾದಂತಹ ಲಾಭವನ್ನ, ಶುಭವನ್ನು ತಂದುಕೊಡ್ತಕ್ಕಂತಹ ಕಾಲ. ಮನಸ್ಸಿನಲ್ಲಿ ಯಾವ ಇಚ್ಛೆನೇ ಇರಲಿ ಅದು ಪೂರ್ಣಗೊಳ್ಳುತ್ತೆ. ಅವರಿಗೆ ಅತ್ಯಂತ ಯಶಸ್ಸನ್ನು ತಂದು ಕೊಡ್ತಕ್ಕಂತಹ ಕಾಲ ಅವರಿಗೆ ಬರ್ತಾ ಇದೆ ಮೇ ತಿಂಗಳಿನಿಂದ. ಸಾರ್ವಜನಿಕ ಸೇವೆಯಲ್ಲಿ ಕೆಲಸವನ್ನ ಮಾಡಬೇಕು ಅಂತ ಇದ್ದವರು ಸಿವಿಲ್ ಇಂಜಿನಿಯರಿಂಗ್ ಆಗ್ಬೋದು, ಕಂಪ್ಯೂಟರ್ ವರ್ಕ್ ಆಗ್ಬೋದು, ಅಥವಾ ಜನ ಸೇವಾ ಕಾರ್ಯಗಳಲ್ಲಿ ಯಾವುದಾದ್ರೂ ಉದ್ಯೋಗವನ್ನು ಅರಸಬೇಕು ಅಂತ ಇರ್ಬೋದು. ಇಂಥವರೆಲ್ಲರೂ ಈಗಾಗಲೇ ಅಂತಹ ಉದ್ಯೋಗದಲ್ಲಿದ್ದವರಿಗೆ ಅತೀ ಉತ್ತಮವಾದಂತಹ ಕಾಲ. ಇಲ್ಲ ಅಂತಹದ್ರಲ್ಲೆಲ್ಲ ಆಸಕ್ತಿ ಇದೆ, ಇನ್ನೂ ನಮ್ಮ ಕೆಲಸ ಸಿಗಲಿಲ್ಲ ಅನ್ನೋರೆಲ್ಲ ಪ್ರಯತ್ನ ಪಟ್ಟರೆ ಅತಿ ಉತ್ತಮವಾದಂತಹ ಉದ್ಯೋಗ ದೊರೆತಕ್ಕಂತಹ ಪುಣ್ಯಕಾಲ ಇದು. ಒಂದು ಸಣ್ಣ ಪ್ರಯತ್ನದಿಂದ ಅತಿ ದೊಡ್ಡದಾದಂತಹ ಯಶಸ್ಸನ್ನು ಹೊಂದತಕ್ಕಂತಹ ವಿಶೇಷವಾದಂತಹ ಕಾಲ. ಹೆಚ್ಚಿನ ಜನರು ಎಷ್ಟು ಪ್ರಯತ್ನ ಪಟ್ಟು ಸಹ ಅದರ ಫಲ ತುಂಬಾನೇ ಕಡಿಮೆ ಇರುತ್ತೆ. ಆದರೆ ವೃಶ್ಚಿಕ ರಾಶಿಯವರಿಗೆ ಮೇ 1ನೇ ತಾರೀಕಿನಿಂದ ಚಿಕ್ಕ ಪ್ರಯತ್ನಕ್ಕೂ ಸಹ ಅತಿ ದೊಡ್ಡ ಫಲ ಸಿಗುವಂತಹ ಪುಣ್ಯಕಾಲ ಬರ್ತಾ ಇದೆ. ಆರೋಗ್ಯದಲ್ಲಿ ಅತಿಯಾದಂತಹ ನೋವನ್ನು ಅನುಭವಿಸಿ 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 ಸಾಕಾದವರಿಗೂ ಸಹ ಇದು ಅತ್ಯಂತ ಪರ್ವಕಾಲ. ಆರೋಗ್ಯದಲ್ಲಿ ಅತಿ ಉತ್ತಮವಾಗುತ್ತೆ. ಬಂಧು ಬಾಂಧವರ ಜೊತೆಗೆ, ಅಕ್ಕ ತಂಗಿಯರ ಜೊತೆಗೆ, ಅಣ್ಣ ತಮ್ಮಂದಿರ ಜೊತೆಗೆ ಇರ್ತಕ್ಕಂತಹ ಅಷ್ಟೂ ವೈಮನಸ್ಯಗಳು ಪರಿಹಾರ ಆಗ್ತವೆ. ಎಲ್ಲರ ಜೊತೆಗೆ ಸ್ನೇಹದಿಂದ, ಪ್ರೀತಿಯಿಂದ, ನೆಮ್ಮದಿಯಿಂದ ಇರುತ್ತೆ. ಜೀವನದಲ್ಲಿ ನೆಮ್ಮದಿ, ಶಾಂತಿ ಮನೆಯಲ್ಲಿ ತುಂಬಿಕೊಂಡಿರುತ್ತೆ. ಶುಭ ಕಾರ್ಯಗಳು ನಡೀತವೆ. ಯತ್ನ ಕಾರ್ಯಗಳು ಏನಿದ್ರೂ ಸಹ ಯಶಸ್ಸನ್ನ ಕಾಣ್ತವೆ. ತಿಂಗಳಿನಿಂದ ಗುರುಬಲ ಪ್ರಾರಂಭ ಆಗಿರೋದ್ರಿಂದ ಇದುವರೆಗೂ ಸಹ ವಿವಾಹಕ್ಕೆ ಕಷ್ಟಪಡ್ತಿದ್ದವರಿಗೆಲ್ಲ ವಿವಾಹ ಯೋಗ ಇದೆ. ಅದರಲ್ಲೂ ಸಹ ವಿಧುರ ವಿಧವೆಯರಿಗೆ ಎರಡನೇ ವಿವಾಹ ಯೋಗ ಇರೋದು ಒಂಥರ ವಿಶೇಷವಾದಂತಹ ಅವಕಾಶ ಇದು. ಗುರುವಿನ ಸ್ಥಾನ ಪಲ್ಲಟದಿಂದ ವೃಶ್ಚಿಕ ರಾಶಿಯವರಿಗೆ ತನ್ನ ಸುತ್ತಮುತ್ತಲೂ ಸಕಾರಾತ್ಮಕವಾದಂತಹ ಪರಿಸರವನ್ನೇ ತಂದುಕೊಡ್ತಾ ಇದೆ. ದಶಾಭುಕ್ತಿಗಳಲ್ಲಿ ಒಳ್ಳೆಯ ಪರಿಣಾಮಗಳು ಇದೆ, ಒಳ್ಳೆಯ ವಿಶೇಷತೆಗಳು, ಫಲಗಳು ಇವೆ ಅಂತ ಆದರೆ ವೃಶ್ಚಿಕ ರಾಶಿಯವರಿಗೆ ಹಿಡಿಯೋರೇ ಇಲ್ಲ. ಅವರು ಏನೇನು ಒಳ್ಳೆಯದನ್ನು ಯೋಚಿಸ್ತಾರೋ ಅದಷ್ಟೂ ಸಹ ಅವರನ್ನ ಹೇಳದೆ ಕೇಳದೆ ಬರುತ್ತೆ. ಧನಲಾಭ ಅಂತೂ ಅಷ್ಟಿಷ್ಟು ಬರೋದಿಲ್ಲ ಅವರಿಗೆ. ಎಲ್ಲ ಕಡೆಯಿಂದಲೂ ಸಹ ಧನದ ಹರಿವು ಜಾಸ್ತಿ ಆಗುತ್ತೆ, ಅವರಿಗೆ ಹಣದ ಹರಿವು ಜಾಸ್ತಿ ಆಗುತ್ತೆ, ಎಲ್ಲ ತೊಂದರೆಗಳು ನೀಗುತ್ತೆ. ಜನ್ಮಜಾತಕವನ್ನು ಪರಿಶೀಲಿಸಿಕೊಂಡು ಏನಾದರೂ ಚಿಕ್ಕ ಪುಟ್ಟ ಪರಿಹಾರಗಳಿದ್ರೆ ಮಾಡ್ಬೋದು. ಇನ್ನು ಮೇ ತಿಂಗಳ ಭವಿಷ್ಯವನ್ನು ಹೇಳೋದಾದರೆ ಅನಗತ್ಯ ಖರ್ಚುಗಳು ಬರುತ್ತೆ ನಿಮಗೆ. ಇವೆಲ್ಲವೂ ಗುರುಬಲದಿಂದ ಬರುತ್ತೆ ಅಂತ ಆದರೂ ಸಹ ಅದು ಕ್ರಮೇಣ ಒಂದಾದ ಮೇಲೆ ಒಂದು ಬರ್ತಾ ಇರುತ್ತೆ. ಆದರೆ ಮೇ ತಿಂಗಳ ವಿಶೇಷ ಭವಿಷ್ಯವನ್ನು ಹೇಳೋದಾದರೆ ಅನಗತ್ಯ ಖರ್ಚುಗಳಿಗೆ ಅವಕಾಶ ಇದೆ. ಆರೋಗ್ಯ ಉತ್ತಮವಾಗಿರುತ್ತೆ, ನಿರೀಕ್ಷಿತವಾಗಿರ್ತಕ್ಕಂತಹ ಗೌರವ ಪ್ರಾಪ್ತಿಯಾಗುತ್ತೆ, ಹೆಚ್ಚಿನ ಜವಾಬ್ದಾರಿನೂ ನೀವು ಮಾಡಬೇಕಾಗುತ್ತೆ. ದೇವತಾ ಕಾರ್ಯ ತೃಪ್ತಿಕರವಾಗುತ್ತೆ, ಸಾಂಸಾರಿಕ ಸುಖ ವೃದ್ಧಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದಂತಹ ಕಾಲ ಮೇ ತಿಂಗಳು. ಗೃಹಿಣಿಯರಿಗೆ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇದ್ದರೆ ಅನುಕೂಲ ಆಗುತ್ತೆ. ಜಾತಕದಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ದೋಷಗಳಿಗಾಗಿ ನೀವು ಏನು ಮಾಡ್ಕೊಳ್ಬೇಕು? ಹಾಗಾದರೆ ಲಲಿತಾ ಸಹಸ್ರನಾಮವನ್ನು ಪ್ರತಿನಿತ್ಯ ಪಠಿಸ್ತಾ ಬನ್ನಿ. ಎಲ್ಲರೂ ಚೆನ್ನಾಗಿದೆ, ಯಾಕೆ ಹೀಗೆ ಅಂತ ಕೇಳಿದರೆ, ಯಾವಾಗ ನೋವಿನಲ್ಲಿರುವಾಗ ನಾವು ಹೆಚ್ಚು ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತೀವೋ, ಸುಖದಲ್ಲಿದ್ದಾಗ ಇನ್ನೂ ಹೆಚ್ಚು ಪ್ರಾರ್ಥನೆಯನ್ನು ನಾವು ಮಾಡ್ಕೊಳ್ಳೇಬೇಕು. ಯಾಕೆ ಅಂದರೆ ಮುಂದೆ ಬರುವ ದುಃಖ ಬರದೇ ಇರಲಿ ಅಂತ. ಆದುದರಿಂದ ದುಃಖದ ಕಾಲದಲ್ಲಿಯೂ ನಾವು ದೇವರನ್ನು ಸ್ಮರಣೆ ಮಾಡಬೇಕು, ಸುಖದ ಕಾಲದಲ್ಲಿಯೂ ಸಹ ದೇವರ ಸ್ಮರಣೆಯನ್ನು ಮಾಡಲೇಬೇಕು. ಇದರಿಂದ ಅತಿ ಉನ್ನತವಾದಂತಹ ಉತ್ತಮವಾದಂತಹ ಪ್ರಗತಿ ನಿಮಗೆ ಸಿಗುತ್ತೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ನಮಸ್ಕಾರ.